Smart Computer Education YouTube ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆ ಈ ಒಂದು ವಿಡಿಯೋದಲ್ಲಿ ಮಲ್ಟಿಪಲ್ ಪೇರಾಲ್ ಶೀಟನ್ನು ಯಾವ ರೀತಿಯಾಗಿ ರೆಡಿ ಮಾಡಬೇಕು ಅಂತ ಹೇಳ್ತೀನಿ. ಸಿಂಗಲ್ ಪೇರಾಲ್ ಶೀಟನ್ನು ಆಲ್ರೆಡಿ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ಈಗ ಮಲ್ಟಿಪಲ್ ಪೇರಾಲ್ ಅಂದರೆ ಇಬ್ಬರಿಗಿಂತ ಜಾಸ್ತಿ ಎಂಪ್ಲಾಯೀಸ್ ಇದ್ದರೆ ಅದನ್ನ ಯಾವ ರೀತಿಯಾಗಿ ನೀವು ಪೇರಾಲ್ ಶೀಟನ್ನು ರೆಡಿ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋನ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲು ನಾವೇನು ಮಾಡಬೇಕು, ಕಂಪನಿಯನ್ನು ಕ್ರಿಯೇಟ್ ಮಾಡ್ಕೋಬೇಕು. ಸೊ ಆಲ್ರೆಡಿ ನಾನು ಕಂಪನಿಯನ್ನು ಕ್ರಿಯೇಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ನಾನು ಗೆಟ್ ವೇ ಆಫ್ ಟ್ಯಾಲಿಗೆ ಹೋಗ್ತೀನಿ. ಗೆಟ್ ವೇ ಆಫ್ ಟ್ಯಾಲಿಯಲ್ಲಿ ನೋಡಿ, ಇವಾಗ F11 ಕೀಯನ್ನು ಪ್ರೆಸ್ ಮಾಡಬೇಕು, ಕಂಪನಿ ಫೀಚರ್ಸ್. ಸೊ ಇದರಲ್ಲಿ ನಿಮಗೆ ಅಕೌಂಟಿಂಗ್ ಫೀಚರ್ಸ್ ಒಳಗೆ ಹೋದರೆ ನಿಮಗೆ ಮೇಂಟೈನ್ ಪೇರೋಲ್ ಅಂತ ಒಂದು ಆಪ್ಷನ್ ಸಿಗುತ್ತೆ. ಸೊ ಇದನ್ನ ಎಸ್ ಮಾಡ್ಕೊಳ್ಳಿ. ಹಾಗೆ maintain more than one payroll cost category ಅಂತ ಇದೆ, ಇದನ್ನ ನೀವು ಎಸ್ ಮಾಡ್ಕೋಬೇಕು. ಎಸ್ ಮಾಡಿಕೊಂಡು ಇಲ್ಲಿ ಸೇವ್ ಮಾಡಿ. ಮತ್ತು ಅದೇ ರೀತಿಯಾಗಿ F3 ಅಂತ ಒಂದು ಆಪ್ಷನ್ ಬರುತ್ತೆ, ಸ್ಟ್ಯಾಟ್ಯುಟರಿ ಆ್ಯಂಡ್ ಟ್ಯಾಕ್ಸೇಷನ್ ಅಂತ. ಇಲ್ಲಿ ನೀವು ಪೇರೋಲ್ ಸ್ಟ್ಯಾಟ್ಯುಟರಿಯನ್ನು ಎಸ್ ಮಾಡ್ಕೋಬೇಕಾಗತ್ತೆ. ಹಾಗೆ ಸೆಟ್ ಆಲ್ಟರ್ ಪೇರೋಲ್ ಸ್ಟ್ಯಾಟ್ಯುಟರಿ ಡೀಟೇಲ್ಸನ್ನು ಎಸ್ ಮಾಡ್ಕೊಳ್ಳಿ. ಇಲ್ಲಿ ಕಂಪೆನಿ ಕೋಡ್ ಇರುತ್ತೆ. ಸೊ ನೀವು ಒಂದು ಕಂಪನಿಯ ಕೋಡನ್ನು ಎಂಟ್ರಿ ಮಾಡಬೇಕು. Next company group account code ಇರುತ್ತೆ. ನಾನು ಗ್ರೂಪ್ ಅಕೌಂಟ್ ಕೋಡನ್ನು ಎಂಟ್ರಿ ಮಾಡಿದ್ದೀನಿ. ಸೆಕ್ಯೂರಿಟಿ ಕೋಡ್ ಇದ್ದರೆ ಕಂಪನಿಯ ಒಂದು ಸೆಕ್ಯೂರಿಟಿ ಕೋಡನ್ನು ಎಂಟ್ರಿ ಮಾಡಿರಿ. Next company code, ESI branch office, ಯಾವ ಏರಿಯಾದಿಂದ ಬ್ರ್ಯಾಂಚ್ ಆಫೀಸನ್ನು ಇದು ಮಾಡ್ತಾಯಿದ್ದೀರಿ. ನಾನು ನಮ್ಮ ಊರಿನ ಒಂದು ಹೆಸರನ್ನು ಹಾಕ್ತೀನಿ. ಸೊ ಪರ್ ಮಂತು ನಾರ್ಮಲಾಗಿ 26 ಡೇಸ್ ಇರುತ್ತೆ. ಸೊ ಅದರಿಂದ 26, ಯಾಕಂದರೆ ಸಂಡೇಯನ್ನು ನೀವು ಕಳೆದು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. Corporate registration number, national pension scheme number ಇದ್ದರೆ ಪೆನ್ಷನ್ ಸ್ಕೀಮ್ ನಂಬರ್ ಹಾಕಿ. ಇಲ್ಲಿ ಕಾರ್ಪೊರೇಟ್ ಬ್ರ್ಯಾಂಚ್ ಆಫೀಸ್ ನಂಬರ್ ಇರುತ್ತೆ. ನೆಕ್ಸ್ಟು ಟ್ಯಾನ್ ಡಿಡಕ್ಷನ್ ನಂಬರ್ ಇರುತ್ತೆ. ಟ್ಯಾನ್ ನಂಬರನ್ನು ಇದ್ದರೆ ನೀವು ಹಾಕ್ಬೋದು, ಅಂದರೆ ಪಾನ್ ಕಾರ್ಡ್ ನಂಬರನ್ನು ಎಂಟ್ರಿ ಮಾಡಬೇಕಾಗತ್ತೆ. ನಾನು ಈ ರೀತಿಯಾಗಿ ಎಂಟ್ರಿ ಮಾಡಿ. Income tax circle or ward, Kundapura ಅನ್ನೋದು ಉಡುಪಿ ಡಿಸ್ಟಿಕ್ಕಲ್ಲಿರೋದ್ರಿಂದ ನಾವು ಉಡುಪಿ ಅಂತ ತೊಗೊತೀನಿ. ನಾವು ಗೌರ್ಮೆಂಟ್ ಅಲ್ಲ, ಅದರ್ಸ್ ಒಳಗಡೆ ಇದನ್ನ ಎಂಟ್ರಿ ತೊಗೋಬೇಕಾಗತ್ತೆ. ಡಿಡಕ್ಟರ್ ಬ್ರ್ಯಾಂಚ್ ಆರ್ ಡಿವಿಷನ್ ಇದ್ದರೆ ಬ್ರ್ಯಾಂಚ್ ಆರ್ ಡಿವಿಷನನ್ನು ಹಾಕ್ಬೋದು. ಇಲ್ಲಿ ನೀವು ನೇಮನ್ನು ಯಾರೇ ನೇಮಿಗೆ ಬೇಕಾದರೂ ನೀವು ಇಲ್ಲಿ ಎಂಟ್ರಿ ಮಾಡಿಕೊಂಡು ಸೇವ್ ಮಾಡಿ. ಸೊ ನಾನಿಲ್ಲಿ ಎಂಟ್ರಿ ಮಾಡೋದಿಲ್ಲ, ಯಾಕಂದರೆ ಮುಂದೆ ಪ್ರತಿ ಬೇರೆ ಬೇರೆ ಎಂಪ್ಲಾಯ್ಸ್ ಇದು ಎಂಟ್ರಿ ಮಾಡೋದ್ರಿಂದ ನಾನಲ್ಲಿ ಅವರ ನೇಮನ್ನು ಹಾಕಲಿಲ್ಲ.
ಸೊ ನೆಕ್ಸ್ಟ್ ಬರ್ತೀನಿ. ಇಲ್ಲಿ ನೋಡಿ, ಮಾಸ್ಟರ್ಸ್ ಒಳಗೆ ಪೇರಾಲ್ ಇನ್ಫೋ ಅಂತ ಒಂದು ಆಪ್ಷನ್ ಓಪನ್ ಆಗಿರುತ್ತೆ. ಸೊ ಇಲ್ಲಿ ನಾವು ಏನು ಮಾಡಬೇಕು ಅಂದರೆ, ಮೊದಲು ನಾವು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿದ್ದೀವಿ ಅಂತ ತೋರಿಸ್ಬೇಕಲ್ವ, ಅದಕ್ಕೆ ಅಕೌಂಟಿಂಗ್ ವೋಚರ್ಗೆ ಹೋಗಿ ರಿಸಿಪ್ಟ್ ವೋಚರಲ್ಲಿ F6 receipt ವೋಚರ್ಗೆ ಹೋಗಿ ನೀವು ಕ್ಯಾಪಿಟಲಲ್ಲಿ ಅಮೌಂಟನ್ನು ಹಾಕಬೇಕಾಗತ್ತೆ. ಕ್ಯಾಶು ಇಲ್ಲಿ ಬಂದು ಕ್ಯಾಪಿಟಲನ್ನು ತೊಗೊಳ್ಳಿ. ಕ್ಯಾಪಿಟಲ್ ಅಂಡರ್ ಬಂದು ಕ್ಯಾಪಿಟಲ್ ಅಕೌಂಟ್. ನೀವು ಈ ಥರ ಲೆಡ್ಜರ್ ಕ್ರಿಯೇಷನ್ ಬಾಕ್ಸ್ ಓಪನ್ ಆಗಬೇಕಾದ್ರೆ ಕೀಬೋರ್ಡ್ನಲ್ಲಿ Alt C press ಮಾಡ್ಕೊಳ್ಳಿ ಕೀಸನ್ನು. ಸೊ ನಾನಿಲ್ಲಿ ಒಂದು 1 ಲಕ್ಷ ಅಮೌಂಟನ್ನು ಹಾಕ್ತೀನಿ ಅಥವಾ 10 ಲಕ್ಷ ಹಾಕಿರ್ತೀನಿ. ಬಿಸ್ನೆಸ್ಸಲ್ಲಿ 10 ಲಕ್ಷ ಇನ್ವೆಸ್ಟ್ಮೆಂಟ್. ಸೊ ಈ ರೀತಿ ಅಮೌಂಟನ್ನು ಅಪ್ಲೈ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಪೇರಾಲ್ ಇನ್ಫೋಗೆ ಹೋಗಿ ಫಸ್ಟು ನಾವು ಕ್ರಿಯೇಟನ್ನು ಮಾಡ್ಕೋಬೇಕು. ಯಾಕಂದರೆ ಪೇರಾಲ್ ಗ್ರೂಪ್ಸನ್ನು ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಕ್ಯಾಟಗರಿ ಆಲ್ರೆಡಿ ಸಿಸ್ಟಮಲ್ಲಿ ಡಿಫಾಲ್ಟಲ್ಲಿರುತ್ತೆ. ಗ್ರೂಪ್ಸ್ ಅಂದರೆ ಅವರು ಡಿಪಾರ್ಟ್ಮೆಂಟನ್ನು ನಾವು ಎಂಟ್ರಿ ಮಾಡಬೇಕಾಗತ್ತೆ. ಸೊ ನಾನಿಲ್ಲಿ ಮಲ್ಟಿಪಲಲ್ಲಿ ನಿಮಗೆ ಕ್ರಿಯೇಟ್ ಮಾಡೋದು ತೋರಿಸ್ತೀನಿ, ಯಾಕಂದರೆ ನಾನು ತುಂಬ ಜನ ಇದು ಮಾಡೋದ್ರಿಂದ ಮಲ್ಟಿಪಲಲ್ಲಿ ಕ್ರಿಯೇಟನ್ನು ತೋರಿಸ್ತೀನಿ. ಇಲ್ಲಿ ಪ್ರೈಮರಿ ಕಾಸ್ಟ್ ಕ್ಯಾಟಗರಿನೇ ಇರುತ್ತೆ. ಕ್ಯಾಟಗರಿ ಇಲ್ಲಿ ಬಂದು ನೀವು ಫೀಲ್ಡನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಸೊ ಈ ರೀತಿ ನಾನು ಮಾರ್ಕೆಟಿಂಗ್, ಸೇಲ್ಸ್, ಅಕೌಂಟ್ ಮತ್ತು HR ಡಿಪಾರ್ಟ್ಮೆಂಟನ್ನು ಎಂಟ್ರಿ ಮಾಡಿದ್ದೀನಿ. ಎಂಟ್ರಿ ಆದಮೇಲೆ ನೀವು ಇದನ್ನು ಸೇವ್ ಮಾಡ್ಕೊಳ್ಳಿ. ಸೊ ಈಗ ನಾನು ಗ್ರೂಪ್ಸನ್ನು ಕ್ರಿಯೇಟ್ ಮಾಡಿ ಆಗಿದೆ. ಈಗ ನಾನು ಸೆಕೆಂಡ್ ಕ್ರಿಯೇಟ್ಸ್ ಮಾಡಬೇಕಾಗಿದ್ದದ್ದು ಯೂನಿಟ್ಸ್. ಯೂನಿಟ್ಸಲ್ಲಿ ಅವರ್ಸ್, ನೆಕ್ಸ್ಟು ಡೇಸ್, ಡೇ ಅಂತ ತಗೊಳ್ಳಿ, ಇಲ್ಲಿ ಡೇಸ್. ನೆಕ್ಸ್ಟು ಇನ್ನೊಂದು ಕಾಂಪೌಂಡ್ ಅಂತ ಇದೆ. ಯೂನಿಟ್ಸಲ್ಲಿ ಎರಡು ಇದೆ, ಸಿಂಪಲ್ ಯೂನಿಟ್ಸ್ ಮತ್ತು ಕಾಂಪೌಂಡ್ ಯೂನಿಟ್ಸು. ಇಲ್ಲಿ ನಿಮಗೆ ಡೇಸನ್ನು ಎಷ್ಟು ಇದಕ್ಕೆ 8 ಡೇಸ್ ಅಂದರೆ 7 ಡೇಸ್ ಅಂತ ನೀವು ಕನ್ವರ್ಷನ್ ಮಾಡ್ಬೋದು.
ಒನ್ ಡೇಗೆ ಎಷ್ಟು ಅವರ್ ಡ್ಯೂಟಿ ಕೊಡ್ತೀರಾ ಅಂತ. ಸೊ 8 ಅವರ್ಸ್ ಡ್ಯೂಟಿಯನ್ನು ಕೊಡ್ತೀವಿ ಅಂತ ಒನ್ ಡೇಗೆ 8 ಅವರ್ಸ್ ಡ್ಯೂಟಿ ಅನ್ನೋದನ್ನು ಇಲ್ಲಿ ಎಂಟ್ರಿ ಮಾಡ್ತೀವಿ. ಸೊ ಈ ರೀತಿಯಾಗಿ ನಾವೇನು ಮಾಡ್ತೀವಿ ಅಂದರೆ ಇಲ್ಲಿ ನಾವು ಎಲ್ಲ ಡ್ಯೂಟಿ ಅವರ್ಸ್ಗಳನ್ನು ಎಂಟ್ರಿ ಮಾಡಿ ಆಗಿದೆ. ಸೊ ನೆಕ್ಸ್ಟ್ ನಾವು ಏನು ಮಾಡಬೇಕಪ್ಪ ಅಂದರೆ ಅಟೆಂಡೆನ್ಸ್ ಆ್ಯಂಡ್ ಪ್ರೊಜೆಕ್ಷನನ್ನು ಎಂಟ್ರಿ ಮಾಡಬೇಕಾಗತ್ತೆ. ಅಟೆಂಡೆನ್ಸ್ ಆ್ಯಂಡ್ ಪ್ರೊಜೆಕ್ಷನನ್ನು ಎಂಟ್ರಿ ಮಾಡಬೇಕಾದ್ರೆ ಫಸ್ಟ್ ನಾವು ನೇಮ್ ಇಲ್ಲಿ ಪ್ರೆಸೆಂಟನ್ನು ತಗೊಳ್ಳೋಣ. ಇಲ್ಲಿ ನಿಮಗೆ ಪ್ರೆಸೆಂಟನ್ನು ತೊಗೊಂಡಾಗ ಇಲ್ಲಿ ಕೇಳುತ್ತೆ ಏನನ್ನು ಎಂಟ್ರಿ ಮಾಡಿ, ಲೀವ್ ವಿತ್ ಪ್ರೆಸೆಂಟ್ ಡೇಸ್ ಅಂದರೆ ಅವ್ರು ಎಷ್ಟು ದಿನ ಬರ್ತಾರೆ ಅಷ್ಟು ದಿನ ನಾವು ಅವರಿಗೆ ಅಮೌಂಟನ್ನು ಪೇ ಮಾಡ್ತೀವಿ ಅಂತ. ನೆಕ್ಸ್ಟ್ ಬಂದು ಇಲ್ಲಿ ಓವರ್ ಟೈಮ್, ಜಾಸ್ತಿ ಪ್ರೊಡಕ್ಷನ್ ಇದ್ದರಷ್ಟೇ ನಾನು ಒನ್ ದಿನಕ್ಕೆ 8 ಅವರ್ಸ್ ಲೆಕ್ಕದಲ್ಲಿ ಕ್ಯಾಲ್ಕುಲೇಷನ್ ಮಾಡ್ತೀವಿ ಅಂತ, ಅವರ್ಸ್ ಲೆಕ್ಕದಲ್ಲಿ ಇದನ್ನು ಕ್ಯಾಲ್ಕುಲೇಷನ್ ಕೊಡೋದು. ಆಮೇಲೆ ನಾವು ಪೇ ಹೆಡ್ಸನ್ನು ಕ್ರಿಯೇಟ್ ಮಾಡಬೇಕು. ನೆಕ್ಸ್ಟ್ ಪೇ ಹೆಡ್ಸನ್ನು ಕ್ರಿಯೇಟ್ ಮಾಡ್ತಾಯಿದ್ದೀನಿ. ಪೇ ಹೆಡ್ಸಲ್ಲಿ ಫಸ್ಟು ನನಗೆ ಬರುವಂಥದ್ದು basic salary. Basic salary ಯಾವುದನ್ನು ಆಧಾರ ಇಟ್ಕೊಂಡು ಮಾಡ್ತೀರಿ ಅಂದರೆ ಅರ್ನಿಂಗ್ ಫಾರ್ ಎಂಪ್ಲಾಯೀಸ್. ಇದು ಪ್ರತಿದಿನ ಚೇಂಜ್ ಆಗೋದಿಲ್ಲ, ಫಿಕ್ಸೆಡ್ ಇರುತ್ತೆ. ಸೊ ಯಾವಾಗಲೂ ಸ್ಯಾಲ್ರಿ ಬಂದು ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್ ಅಂಡರ್ ಎಡಗಡೆ ಇರುತ್ತೆ. ನೆಟ್ ಸ್ಯಾಲ್ರಿ ಇದಾಗುತ್ತೆ. ಬೇಸಿಕ್ ಸ್ಯಾಲರಿ ಇದಿದ್ದರೆ ಬೇಸಿಕ್ ಸ್ಯಾಲರಿ ಅನ್ನೋದು ಎಫೆಕ್ಟ್ ಆಗುತ್ತೆ. ಗ್ರ್ಯಾಟ್ಯುಟಿಯನ್ನು ಎಸ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ನೀವು ಏನನ್ನು ತೊಗೋಬೇಕು ಅಂದರೆ ಆನ್ ಅಟೆಂಡೆನ್ಸ್ ಎಷ್ಟು ದಿನ ಬಂದಿದ್ದಾರೆ ಅಷ್ಟು ದಿನಕ್ಕೆ ಬೇಸಿಕ್ ಸ್ಯಾಲ್ರಿಯನ್ನು ಕೊಡ್ತೀವಿ ಅಂತ. ಸೊ ಇದನ್ನು ನೀವು ಮಂತ್ ಲೆಕ್ಕದಲ್ಲಿ ಕ್ಯಾಲ್ಕುಲೇಷನ್ ಮಾಡ್ತೀರಾ ಅಥವಾ ಡೇಸ್ ಲೆಕ್ಕದಲ್ಲಿ ಕ್ಯಾಲ್ಕುಲೇಷನ್ ಮಾಡ್ತೀರಾ ಕೇಳುತ್ತೆ. ಸೊ ನಾನು ಮಂತಿಗೆ ಇದನ್ನು ಕ್ಯಾಲ್ಕುಲೇಷನ್ಗೆ ಹಾಕ್ತಾಯಿದ್ದೀನಿ. ಸೊ ಇಲ್ಲಿ ನಾನು ಆ್ಯಸ್ ಪರ್ ಕ್ಯಾಲೆಂಡರ್ ಪೀರಿಯಡನ್ನು ನಾನಿಲ್ಲಿ ತೊಗೊತಾ ಇದ್ದೀನಿ. ಸೊ ನಾರ್ಮಲ್ ರೌಂಡಿಂಗ್ ಇದ್ದರೆ ನಾರ್ಮಲ್ ರೌಂಡಿಂಗ್ ಹಾಕ್ಕೊಳ್ಳಿ. ಅಂದರೆ ನಮ್ಗೆ ಯಾವುದೇ ಒಂದು 0 1 ಅಂತೆಲ್ಲ 50 ಪೈಸೆ ಈ ಥರ ಬರಬಾರ್ದು ಅಂತಿದ್ರೆ ನಾರ್ಮಲ್ ರೌಂಡಿಂಗನ್ನು ನಾವು ತೊಗೋಬೇಕಾಗತ್ತೆ. ಸೊ ಬೇಸಿಕ್ ಸ್ಯಾಲರಿ ಆಯಿತು. ಈಗ ನಾನು HRAಯನ್ನು ಎಂಟ್ರಿ ಮಾಡ್ತಾಯಿದ್ದೀನಿ. HRA ಕೂಡ ಅರ್ನಿಂಗ್ ಫಾರ್ ಎಂಪ್ಲಾಯೀಸು, ಇದು ಫಿಕ್ಸೆಡ್ ಇರುತ್ತೆ. ಅಂಡರ್ ಗ್ರೂಪ್ ಬಂದು ನಿಮ್ಗೆ ಗೊತ್ತಿದೆ ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್ಸಲ್ಲಿ ಬರುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ಗ್ರ್ಯಾಟ್ಯುಟಿ ಅನ್ನೋದು ಇರೋದಿಲ್ಲ. ಸೊ ನೆಕ್ಸ್ಟ್ ಬಂದು ಇಲ್ಲಿ ನಾವು ಏನು ಹಾಕಬೇಕು ಅಂದರೆ ಆ್ಯಸ್ ಕಾಂಪ್ಯೂಟೆಡ್ ವ್ಯಾಲ್ಯೂ ಅಂತ ತೊಗೊತೀನಿ ನಾನು, ಯಾಕಂದರೆ ಇದನ್ನ ಪರ್ಸೆಂಟೇಜ್ ಆಫ್ ಕ್ಯಾಲ್ಕುಲೇಷನ್ಗೆ ನಾನು ಕೊಡಬೇಕಾಗತ್ತೆ. ಸೊ ಇಲ್ಲಿ ಪರ್ಸೆಂಟೇಜ್ ಆಫ್ ಕ್ಯಾಲ್ಕುಲೇಷನ್ಗೆ ಕೊಡುವಾಗ ಇದು ಎಷ್ಟು ಪರ್ಸೆಂಟಿಗೆ ಕೊಡ್ತಾಯಿದ್ದೀನಿ ಅಂದರೆ ಸ್ಯಾಲ್ರಿ 20% ಅವ್ರಿಗೆ ನಾನು ಪೇ ಮಾಡ್ತಾಯಿದ್ದೀನಿ ಅಂತ. ಸೊ ಇದನ್ನ ಸೇವ್ ಮಾಡಿ. ನೆಕ್ಸ್ಟ್ ಹಾಗೆ ನೀವು DA dearness allowance ಅಂತ ಹೇಳ್ತೀವಿ, DAಯನ್ನು ತೊಗೊಳ್ಳಿ. Earning for employees fixed, indirect expenses. ಇಲ್ಲಿ ನೀವು DAಯನ್ನು ಯಾವುದ್ರ ಮೇಲೆ ಇದು ಮಾಡ್ತಾಯಿದ್ರಿ ಅಂದರೆ ಆ್ಯಸ್ ಕಾಂಪ್ಯೂಟೆಡ್ ವ್ಯಾಲ್ಯೂ. ಸೊ ಇದು ಎಷ್ಟು ಪರ್ಸಂಟೇಜನ್ನು ಕೊಡ್ತೀವಿ ಅಂದರೆ ಇದು 40% ಡಿಯರ್ನೆಸ್ ಅಲವೆನ್ಸ್. ನೆಕ್ಸ್ಟ್ ಬರುತ್ತೆ ನಿಮಗೆ ಟ್ರಾನ್ಸ್ಫರ್ ಅಲವೆನ್ಸ್ ಅಥವಾ TA ಅಂತ ಕೊಡ್ತೀವಿ. ಟ್ರಾನ್ಸ್ಪೋರ್ಟ್ ಅಲವೆನ್ಸ್ TA ಅಂತ ತೊಗೊತೀನಿ. TA ಇಲ್ಲಿ ಅರ್ನಿಂಗ್ ಫಾರ್ ಎಂಪ್ಲಾಯೀಸ್ ಇದು ಕೂಡ ಫಿಕ್ಸೆಡ್ ಇರುತ್ತೆ, ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್ ಇರುತ್ತೆ. ಇದು ಯಾವುದನ್ನು ಅದರ ಇಟ್ಕೊಂಡು ಮಾಡ್ತೀವಿ ಅಂದರೆ ಪರ್ಸಂಟೇಜ್ ಆಫ್ ಕೊಡ್ತೀನಿ. ಇಲ್ಲಿ ನಿಮಗೆ ಎಷ್ಟು ಪರ್ಸೆಂಟ್ ಅಂತ ಕೇಳ್ತಾರೆ. ಸೊ ಅಲ್ಲಿ ನಾನು ಪರ್ಸೆಂಟೇಜ್ ಬಂದು 10%ನ್ನು ಕೊಡ್ತಾಯಿದ್ದೀನಿ, ಸೇವ್ ಮಾಡ್ತೀನಿ. ಅದೇ ರೀತಿಯಾಗಿ ಬೋನಸನ್ನು ತಗೊಳ್ಳಿ. ಸೊ ಇದು ಕೂಡ ಯಾವುದನ್ನಾದರೂ ಅರ್ನಿಂಗ್ ಫಾರ್ ಎಂಪ್ಲಾಯೀಸ್ ಇರುತ್ತೆ, ಫಿಕ್ಸೆಡ್ ಇರುತ್ತೆ ಇಯರ್ಲಿ. ಸೊ ಇದನ್ನು ಕೂಡ ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್ ಅಂಡರ್ ಅಡಿಗಡೆ ನೀವು ತೊಗೋಬೇಕಾಗತ್ತೆ. ಇದು ಏನಿರುತ್ತಪ್ಪ ಅಂದರೆ ಇಲ್ಲಿ ಒಂದು ಫ್ಲ್ಯಾಟ್ ರೇಟನ್ನು ನಾವು ಕೊಡ್ತೀವಿ. ಸೊ ಇದು ಮಂತ್ಸನ್ನು ಕ್ಯಾಲ್ಕುಲೇಟ್ ಮಾಡಿ ಅವ್ರಿಗೆ ಇಯರ್ಲಿ ಕೊಡುವಂಥದ್ದು. So next PF provident fund. ಯಾವುದೇ ಶಾರ್ಟ್ ಫಾರ್ಮ್ ಬರೆಯುವಾಗ ಕ್ಯಾಪಿಟಲಲ್ಲಿ ಬರೀರಿ. ಸೊ ಇದು ಏನಾಗುತ್ತೆ ಅಂದರೆ ಡಿಡಕ್ಷನ್ ಫಾರ್ ಎಂಪ್ಲಾಯೀಸ್, ಯಾಕಂದರೆ ಎಂಪ್ಲಾಯಿಂದ ಡಿಡಕ್ಷನ್ ಆಗುವಂಥದ್ದು. ಸೊ ಡಿಡಕ್ಷನ್ ಫಾರ್ ಎಂಪ್ಲಾಯೀಸ್ ಇದು ಕರೆಂಟ್ ಲಯಬಿಲಿಟಿ ಆಗಿರುತ್ತೆ. ಮುಂದೊಂದು ದಿನ ಅವ್ರಿಗೆ ನಾವು ವಾಪಸ್ ಮಾಡಬೇಕು ಅಂತ ಇರುತ್ತೆ. ಸೊ ಅದರಿಂದ current liability as computed value ಎಷ್ಟು ಪರ್ಸೆಂಟೇಜನ್ನು ನೀವು ಕೊಡ್ತೀರಾ ಅಂತ. ಸೊ ಪರ್ಸೆಂಟೇಜಲ್ಲಿ ನಾನು ಏನು ಮಾಡ್ತೀನಿ ಅಂದರೆ ಸ್ಯಾಲ್ರಿ 12%ನ್ನು PFಗೆ ಕಟ್ ಮಾಡಿರ್ತೀನಿ. Next ESI.
ಇದು ಕೂಡ deduction for employees, indirect expenses, ಇದು ಕೂಡ ಪರ್ಸೆಂಟೇಜ್ ಆಫ್ ಕ್ಯಾಲ್ಕುಲೇಷನಲ್ಲಿ ಬರುತ್ತೆ. ESI 3%ನ್ನು ನಾನು ಲೆಸ್ ಮಾಡ್ತಾಯಿದ್ದೀನಿ ಅವ್ರ ಸ್ಯಾಲ್ರಿಲಿ. Next over time. Over time ಅನ್ನೋದು ಅರ್ನಿಂಗ್ ಫಾರ್ ಎಂಪ್ಲಾಯೀಸ್, ಇದು ವೇರಿಯೇಬಲ್ ಆಗುತ್ತೆ. ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್ ಓವರ್ ಟೈಮನ್ನು ಪ್ರೊಡಕ್ಷನ್ ಮೇಲೆ ಕೊಡ್ತೀವಿ ನಾವು, ಅದರಿಂದ ಸೇವ್ ಮಾಡ್ಕೊಳ್ಳಿ. ಸೊ ಈಗ ಏನಪ್ಪ ಆಗಿದೆ ಅಂದರೆ ನಾನು ಎಲ್ಲ ಒಂದು ಪೇ ಹೆಡ್ಸನ್ನು ಕ್ರಿಯೇಟ್ ಮಾಡಿ ಆಯಿತು. ಪೇ ಹೆಡ್ಸನ್ನು ಕ್ರಿಯೇಟ್ ಮಾಡಿ ಆದಮೇಲೆ ಬ್ಯಾಕಿಗೆ ಹೋಗಿ, ಇಲ್ಲ ನಿಮಗೆ ನೋಡಬೇಕು ಅಂತ ಇದ್ದರೆ ಇಲ್ಲಿ ಡಿಸ್ಪ್ಲೇ ಒಳಗೆ ನೀವು ಇದನ್ನ ನೋಡ್ಬೋದು. ನೋಡಿ, ಇಷ್ಟನ್ನು ಎಂಟ್ರಿ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಎಂಪ್ಲಾಯ್ಸನ್ನು ಕ್ರಿಯೇಟ್ ಮಾಡಿ. ಇದೆಲ್ಲ ಆದಮೇಲೆ ಎಂಪ್ಲಾಯ್ಸನ್ನು ಕ್ರಿಯೇಟ್ ಮಾಡಬೇಕಾಗತ್ತೆ. ಸೊ ನೋಡಿ, ಎಂಪ್ಲಾಯ್ಸನ್ನು ಕ್ರಿಯೇಟ್ ಮಾಡುವಾಗ ನಾನಿಲ್ಲಿ ವೀಣಾ ಅಂತ ತೊಗೊಂಡಿದ್ದೀನಿ, ನನ್ನ ಹೆಸರನ್ನೇ ತೊಗೊತೀನಿ. ಸೊ ನೆಕ್ಸ್ಟ್ ಇಲ್ಲಿ ರಿಪೋರ್ಟ್ಸ್ ಕೂಡ ನನ್ನ ಹೆಸರಲ್ಲೇ ಬರಬೇಕು. ನೆಕ್ಸ್ಟ್ ಇಲ್ಲಿ ನಾನು ಯಾವ ಡಿಪಾರ್ಟ್ಮೆಂಟ್ ಒಳಗೆ ಕೆಲಸ ಮಾಡ್ತಾಯಿದ್ದೀನಿ ಅಂತಿದೆ. ಸೊ ನಾನು ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟ್ ಅಂತ ಕೊಡ್ತೀನಿ. ಇಲ್ಲಿ ಎಫೆಕ್ಟಿವ್ ನೆಟ್ ಸ್ಯಾಲ್ರಿ ಅಂತ ಕೇಳುತ್ತೆ. ಡಿಫೈನ್ ನೆಟ್ ಸ್ಯಾಲ್ರಿಗೆ ಎಸ್ ಕೊಟ್ಕೊಳ್ಳಿ. ಎಸ್ ಕೊಟ್ಕೊಂಡು ಆ ವಿಂಡೋ ಓಪನ್ ಆಗುತ್ತೆ. ಸೊ ಬೇಸಿಕ್ ಸ್ಯಾಲರಿ ಎಷ್ಟಿದೆ, ನಾನಿಲ್ಲಿ 20,000ನ್ನು ಕೊಡ್ತಾಯಿದ್ದೀನಿ. ಸೊ 20,000ನ್ನು ಕೊಡ್ತಾಯಿದ್ದೀನಿ. ಆಮೇಲೆ DA, ಆಮೇಲೆ HRA, ಆಮೇಲೆ ಟ್ರಾನ್ಸ್ಪೋರ್ಟ್ ಅಲವೆನ್ಸ್ TA, ಆಮೇಲೆ ಬೋನಸ್. ಬೋನಸ್ ನೀವು ಎಷ್ಟು ಕೊಡ್ತೀರಾ ಅಷ್ಟು ಹಾಕಬೇಕು. ಸೊ ನಾನು ಇಲ್ಲಿ 1000 ರುಪೀಸ್ ಹಾಕ್ತೀನಿ ಪರ್ ಮಂತ್ ಅವರು ಇನ್ಕ್ರಿಮೆಂಟ್ ಮೇಲೆ. Next over time 50 rupees 1 ಅವರಿಗೆ ನಾನು ಅವರಿಗೆ ಕ್ಯಾಲ್ಕುಲೇಷನ್ ಮಾಡ್ತೀನಿ ಒನ್ ಡೇ. ಆಮೇಲೆ ಪ್ರಾವಿಡೆಂಟ್ ಫಂಡ್, ಆಮೇಲೆ ESI, ಇದಿಷ್ಟನ್ನು ನೀವು ತೊಗೋಬೇಕಿಲ್ಲಿ, ತೊಗೊಂಡು ಸೇವ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಎಂಪ್ಲಾಯ್ ನಂಬರ್ ಅಂತ ಇರುತ್ತೆ. ಇಲ್ಲಿ ಎಂಪ್ಲಾಯ್ ನಂಬರಲ್ಲಿ ನೀವು ಎಂಪ್ಲಾಯ್ ನಂಬರನ್ನು ಹಾಕ್ಕೋಬೇಕು. ಇಲ್ಲಿ ಡೆಸಿಗ್ನೇಷನ್, ಯಾವ ಪೋಸ್ಟಲ್ಲಿ ಇದ್ದಾರೆ ಅಂತ. ನೆಕ್ಸ್ಟ್ ಫಂಕ್ಷನ್ಸ್, ಮಾರ್ಕೆಟಿಂಗ್ ಮ್ಯಾನೇಜ್ಮೆಂಟ್ ಒಳಗೆ ಅಂತ ಹಾಕಿದ್ದೀನಿ. ನೆಕ್ಸ್ಟ್ ಬಂದು ಲೊಕೇಶನ್, Gender, date of birth, next blood group, ತಂದೆ ಹೆಸರು, phone number, email, provide bank details ಅಂತ ಇದೆ. ಬ್ಯಾಂಕ್ ಡೀಟೇಲ್ಸ್ ಇದ್ದರೆ ಕೊಡಬೇಕಾಗತ್ತೆ. ಸೊ ನಾನು ಇಲ್ಲಿ ಬ್ಯಾಂಕ್ ಡೀಟೇಲ್ಸನ್ನು ಎಂಟ್ರಿ ಮಾಡ್ತೀನಿ. ನೆಕ್ಸ್ಟು ನೆಕ್ಸ್ಟ್ ಬ್ಯಾಂಕ್ ನೇಮ್ ಅಂತ ಇದೆ ಇಲ್ಲಿ. ನೆಕ್ಸ್ಟು ಬ್ರ್ಯಾಂಚು ಮೇಲೆ ನೋಡಿ, ಇನ್ಕಮ್ ಟ್ಯಾಕ್ಸ್ ಪಾನ್ ನಂಬರ್ ಅಂತ ಇರುತ್ತೆ. ಇಲ್ಲಿ ನೀವು ಪಾನ್ ನಂಬರನ್ನು ಎಂಟ್ರಿ ಮಾಡಬೇಕಾಗತ್ತೆ. Next Aadhaar number, next universal account number, UAN number ಅಂತ ಇದೆ. ಯೂನಿವರ್ಸಲ್ ಅಕೌಂಟ್ ನಂಬರ್, ಈ ಅಕೌಂಟ್ ನಂಬರನ್ನು ಇದ್ದರೆ ನೀವು ಎಂಟ್ರಿ ಮಾಡ್ಬೋದು, ಇಲ್ಲಾಂದರೆ ಮುಂದಕ್ಕೆ ಹೋಗ್ಬೋದು. ಆಮೇಲೆ PF account number, date of joining, next PRAN number, next ESI number, Next dispensary name, ಯಾವ ಊರು ಅಂತ. ಸೊ ಇಷ್ಟನ್ನು ಎಂಟ್ರಿ ಮಾಡಿದ್ದೀನಿ. ಸೊ ಒಂದು ಎಂಪ್ಲಾಯ್ದಾಯಿತು. ಇದೇ ರೀತಿ ಇನ್ನೊಬ್ರದ್ದು ಮಾಡಿ ತೋರಿಸ್ತೀನಿ, ನೋಡ್ಕೊಳ್ಳಿ. ಬೋನಸ್ ಬಂದು ಓವರ್ ಟೈಮ್ ಬಂದು ಈ ರೀತಿಯಾಗಿ ಎಲ್ಲವನ್ನು ಎಂಟ್ರಿ ಮಾಡಿ. ಸೊ ಇಲ್ಲಿ ಎಂಪ್ಲಾಯ್ ಕೋಡ್ ಬರುತ್ತೆ. ಅಕೌಂಟಲ್ಲಿ ಮ್ಯಾನೇಜರ್, ಜೆಂಡರ್ ಒಂದು ಮೇಲ್, ಡೇಟ್ ಆಫ್ ಬರ್ತನ್ನು ಹಾಕ್ಕೊಳ್ಳಿ. Next address, phone number, Next provide bank details, IFSC code, next specify bank name, next branch, next PAN number, next Aadhaar number, Next UAN number ಇದ್ದರೆ ಹಾಕ್ರಿ, PF number, EPS number, next PRAN number, ESI ನಂಬರನ್ನು ಇದ್ದರೆ ESI ನಂಬರನ್ನು ಹಾಕಬೇಕಾಗುತ್ತೆ. Next dispensary name. So ಈ ರೀತಿ ಇಬ್ಬರದ್ದಾಯಿತು. ಸೊ ಇದೇ ರೀತಿ ನೀವು ಬೇರೆ ಹಲವಾರು ಜನರದನ್ನು ನೀವು ಇದರಲ್ಲಿ ಹಾಕೋಬೋದು. ಸೊ ಇದಾದಮೇಲೆ ನನಗೆ ನೆಕ್ಸ್ಟ್ ಬರುತ್ತೆ ನೋಡಿ ಎಂಪ್ಲಾಯೀಸ್ದು ಒಂದು. ನೀವು ಮಲ್ಟಿಪಲ್ ಅಂದರೆ ಎಷ್ಟು ಕಂಪ್ನಿಯಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನ ಇದನ್ನು ಎಂಟ್ರಿ ಮಾಡ್ಕೋಬೇಕು. ಎಂಟ್ರಿ ಮಾಡ್ಕೊಂಡಾದಮೇಲೆ ಸೊ ನೆಕ್ಸ್ಟ್ ನೀವು ಪೇರೋಲ್ ವೋಚರ್ಸಿಗೆ ಬನ್ನಿ. ಪೇರೋಲ್ ವೋಚರ್ಸಿಗೆ ಬಂದಮೇಲೆ ಅಟೆಂಡೆನ್ಸ್ ಕ್ರಿಯೇಷನ್ ಇರುತ್ತೆ. ಅಟೆಂಡೆನ್ಸ್ ಕ್ರಿಯೇಷನ್ಗೆ ನೀವು ಶಾರ್ಟ್ಕಟ್ ಕೀ ಬಂದು ಕಂಟ್ರೋಲ್ F5 press ಮಾಡ್ಕೊಳ್ಳಿ. ಕಂಟ್ರೋಲ್ F5 press ಮಾಡ್ಕೊಂಡು ಅಟೆಂಡೆನ್ಸ್ ಶೀಟನ್ನು ರೆಡಿ ಮಾಡ್ಕೊಳ್ಳಿ. ವೀಣಾ ಅಂತ ಕೊಡ್ತಾಯಿದ್ದೀನಿ ನಾನು ಫಸ್ಟು. ಸೊ ನಂದು ಫಸ್ಟ್ ಪ್ರೆಸೆಂಟ್ ಡೇಸ್ ಬಂದು 25 ಅನ್ನು ತೊಗೊತೀನಿ ನಾನು. ಹಾಗೆ ಓವರ್ ಟೈಮನ್ನು ತೊಗೊತಾ ಇದ್ದೀನಿ. ನಂದು ಓವರ್ ಟೈಮ್ ಬಂದು 10 hours per day, 10 hours ಆಯಿತಾ. ಹಾಗೆ ಸುನೀಲ್ ತಗೋತಾ ಇದ್ದೀನಿ. ಅವರ ವರ್ಕಿಂಗ್ ಡೇಸ್ ಬಂದು 25. ಈ ರೀತಿಯಾಗಿ ಎಂಟ್ರಿ ಮಾಡಿ. ಸೊ ಅಟೆಂಡೆನ್ಸ್ ಶೀಟ್ ರೆಡಿ ಆಯಿತು. ಅಟೆಂಡೆನ್ಸ್ ಶೀಟ್ ಎಲ್ಲ ಎಂಪ್ಲಾಯ್ದು ಕೂಡ ಅದೇ ರೀತಿ ಅಟೆಂಡೆನ್ಸ್ ಶೀಟನ್ನು ಸರಿ ರೆಡಿ ಆದಮೇಲೆ ಪೇರೋಲನ್ನು ನೀವು ರೆಡಿ ಮಾಡ್ಕೋಬೇಕು, ಪೇರೋಲ್ ವೋಚರ್ಸನ್ನು. ಸೊ ನಾನಿಲ್ಲಿ ಕಂಟ್ರೋಲ್ F4 press ಮಾಡ್ಕೊತಾ ಇದ್ದೀನಿ. ಸೊ ಆಮೇಲೆ ನೀವಿಲ್ಲಿ ನೆಕ್ಸ್ಟು ನಾವು ಪೇರೋಲ್ ವೋಚರ್ಸನ್ನು ಎಂಟ್ರಿ ಮಾಡಬೇಕು. ಪೇರೋಲ್ ವೋಚರ್ಸನ್ನು ಎಂಟ್ರಿ ಮಾಡಬೇಕಾದ್ರೆ ಇಲ್ಲಿ ಸ್ಯಾಲ್ರಿ ಪೇಬಲನ್ನು ತೊಗೊಳ್ಳಿ. ಸ್ಯಾಲ್ರಿ ಪೇಬಲಲ್ಲಿ ಪ್ರೈಮರಿ ತೊಗೊಳ್ಳಿ. ಸೊ ಇಲ್ಲಿ ವೀಣಾ ಬೇಸಿಕ್ ಸ್ಯಾಲರಿ ನಿಮ್ಗೆ ಗೊತ್ತಿದೆ ಎಷ್ಟು, 20,000 ಪೇ ಮಾಡಿದ್ದೀವಿ. ಸೊ ನೆಕ್ಸ್ಟ್ ಬೋನಸ್ಸು ಬಂದು 500,000 ರುಪೀಸನ್ನು ಪರ್ ಮಂತ್ ಲೆಕ್ಕದಲ್ಲಿ ಕ್ಯಾಲ್ಕುಲೇಷನಿಗೆ ಕೊಡ್ತೀನಿ. DA, dearness allowance, ESI ಒಂದು 100 ರೂಪಾಯಿ ಕಟ್ಟಾಗುತ್ತೆ. HRA, ಓವರ್ ಟೈಮ್ ಬಂದು ₹1500 ಆಗಿದೆ. PF ಇದೇ ರೀತಿಯಾಗಿ ನಾನು ಸುನಿಲ್ ಕಾರ್ಕರ್ ಅವರದ್ದು ಎಂಟ್ರಿ ಮಾಡ್ತೀನಿ. Basic salary 18,000, bonus 1100, DA 2800, ESI ₹75, HRA 5500, over time 2000 ರೂಪಾಯಿ ಹಾಕ್ತೀನಿ. PF 340 ರೂಪಾಯಿ ಕಟ್ಟಾಗುತ್ತೆ ಅಂತ. ಟ್ರಾವೆಲಿಂಗ್ ಅಲವೆನ್ಸು 3300. ಸೊ ಈ ರೀತಿಯಾಗಿ ಎಂಟ್ರಿ ಮಾಡಿ ಇಲ್ಲಿ ಎಂಡ್ ಆಫ್ the list ಕೊಡಿ. ಇಲ್ಲಿಯೂ ಕೂಡ ಎಂಡ್ ಆಫ್ the list ಕೊಟ್ಟು ಇಲ್ಲಿ ನೀವು ಸೇವ್ ಮಾಡ್ಕೊಳ್ಳಿ. ಸೇವ್ ಮಾಡಿ ಆದಮೇಲೆ ನೀವು ರಿಪೋರ್ಟನ್ನು ನೋಡಬೇಕಾಗುತ್ತೆ. ರಿಪೋರ್ಟಲ್ಲಿ display, payroll reports, statement of payroll, pay slip, multi pay slip ನೋಡಿ ಇಲ್ಲಿ ಬಂದಿರುತ್ತೆ, ಆಯಿತಾ, ಅವರ ಪೇಮೆಂಟಿನ ಡೀಟೇಲ್ಸ್. ಸೊ ಮತ್ತು ನಿಮಗೆ ಅದು ಫುಲ್ ಡೀಟೇಲ್ಸನ್ನು ತೊಗೋಬೇಕು ಅಂತಂದರೆ ಇಲ್ಲಿ ಸಿಂಗಲ್ ಪೇ ಸ್ಲಿಪ್ಪಲ್ಲಿ ಸುನೀಲ್ ಅವರದ್ದು ಬೇಕೆ, ಸುನೀಲ್ ಅವರದ್ದು ಮಾತ್ರ ಇಲ್ಲಿ ಪೇ ಸ್ಲಿಪ್ಪನ್ನು ತೆಗೀರಿ. ನೆಕ್ಸ್ಟು ವೀಣಾ ಬೇಕಿದ್ರೆ ವೀಣಾ ಪೇ ಸ್ಲಿಪ್ ಈ ರೀತಿ. ಪೇ ಶೀಟ್ ಬೇಕಿದ್ರೆ ಪೇ ಶೀಟ್. ಟೋಟಲ್ ಡಿಡಕ್ಷನ್ ಎಷ್ಟಾಯಿತು, PF ಎಷ್ಟಾಯಿತು, ESI ಎಷ್ಟಾಯಿತು, ಓವರ್ ಟೈಮ್ ಎಷ್ಟಾಗಿದೆ, HRA ಎಷ್ಟಾಗಿದೆ, ಪ್ರತಿಯೊಂದು ಕೂಡ ಇಲ್ಲಿ ಡೀಟೇಲ್ಸು ಬರುತ್ತೆ. ನೆಕ್ಸ್ಟು ಪೇರೋಲ್ ಸ್ಟೇಟ್ಮೆಂಟಲ್ಲಿ ನೋಡಿ ಬೇಸಿಕ್ ಸ್ಯಾಲ್ರಿ ಬಗ್ಗೆ, I department ಬಗ್ಗೆ ಬರುತ್ತೆ. ನೆಕ್ಸ್ಟು ಪೇರೋಲ್ ರಿಜಿಸ್ಟರ್ಡ್ ಬೇಕಿದ್ರೆ ಪೇರೋಲ್ ವೋಚರ್ಸನ್ನು ಚೆಕ್ ಮಾಡೋದಿದ್ದರೆ ಮಾಡ್ಕೋಬೋದು.
ಎಂಪ್ಲಾಯ್ ಪ್ರೊಫೈಲ್ ಬೇಕಿದ್ರೆ ಎಂಪ್ಲಾಯ್ ಪ್ರೊಫೈಲನ್ನು ತಗೊಳ್ಳಿ. ಅವರ ಫೀಲ್ಡ್ ವರ್ಕ್, ಯಾವ ಫೀಲ್ಡಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ, ಏನು ಹೆಸರು, ಅವರ ಎಂಪ್ಲಾಯ್ ಕೋಡ್ ಏನು, ಅವರ ಡೆಸಿಗ್ನೇಷನ್ ಏನು, ಇದೆಲ್ಲವೂ ಕೂಡ ಇಲ್ಲಿ ನೀವು ನೋಡ್ಬೋದು. ಸೊ ಇದೇ ರೀತಿಯಾಗಿ ನೀವು ಇಲ್ಲಿಯೂ ಕೂಡ ಅಟೆಂಡೆನ್ಸ್ ಶೀಟ್ ಬರುತ್ತೆ. ಅಟೆಂಡೆನ್ಸ್ ಶೀಟಲ್ಲಿ ನೋಡಿ, ಇಲ್ಲಿ ಅಟೆಂಡೆನ್ಸ್ ಶೀಟನ್ನು ತೋರಿಸ್ತಾ ಇದೆ. ಸೊ ಇದು ಬೇಕಿದ್ರೆ ಅಟೆಂಡೆನ್ಸ್ ಶೀಟನ್ನು ಕೂಡ ನೀವು ತೊಗೋಬೋದು. ಈ ರೀತಿ ಪ್ರತಿಯೊಂದು ಕೂಡ ಡೀಟೇಲ್ಸನ್ನು, ರಿಪೋರ್ಟನ್ನು ನೀವು ತೆಗಿಬೇಕಂದ್ರೆ ಪೇರಾಲ್ ರಿಪೋರ್ಟ್ಸ್ಗೆ ಹೋಗಿ. ಸೊ ಮುಂದಿನ ಒಂದು ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.